ಅಪಾಯಕಾರಿ ಕಳೆನಾಶಕಗಳ ಬಗ್ಗೆ ಇಂದು ತಿಳಿಯೋಣ. ವಿಸ್ತೃತ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ಹೆಚ್ಚಿನ ಕೃಷಿ ಸಂಬಂಧಿತ ಅಪ್ಡೇಟ್ಸ್ಗಾಗಿ Salaga Samachar YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. 1970ರಲ್ಲಿ ವಿಯೆಟ್ನಾಂ ದೇಶದ ಸುತ್ತಲೂ ಇದ್ದ ಕಾಡನ್ನು ನಾಶಪಡಿಸಿ ಆ ದೇಶವನ್ನು ಸೋಲಿಸಲು ಅಮೆರಿಕ ಈ ಕಳೆನಾಶಕವನ್ನು ಕಂಡುಹಿಡಿಯಿತು. ಏಜೆಂಟ್ ಓರೆಂಜ್ ಹಸಿರನ್ನು ನಾಶ ಮಾಡುವ ಅಪಾಯಕಾರಿ ವಿಷದಿಂದ ಇಂದಿಗೂ ವಿಯೆಟ್ನಾಂ ಜನ ಶಾಶ್ವತ ಅಂಗವೈಕಲ್ಯದಿಂದ ಬಳಲುತ್ತಿದ್ದಾರೆ. ಎಂಡೋಸಲ್ಫಾನ್ಗಿಂತಲೂ ಭೀಕರ ವಿಷ ಈ ಕಳೆನಾಶಕ. ಕೋಟಿಗಟ್ಟಲೆ ಲೀಟರ್ನಲ್ಲಿ ಉತ್ಪಾದನೆಯಾದ ಈ ಕಳೆನಾಶಕವನ್ನು ಅಭಿವೃದ್ಧಿಪಡಿಸಿ ರೌಂಡಪ್ ಎಂಬ ಹೆಸರಿನಲ್ಲಿ ನಮಗೆ ಮಾರಾಟ ಮಾಡುತ್ತಿದೆ. ದುರ್ದೈವ ಏನೆಂದರೆ ಉತ್ಪಾದನೆಯಾಗುವ ಅಮೆರಿಕದಲ್ಲಿ ಅದನ್ನು ಜನರಿಗೆ ಮತ್ತು ಪ್ರಕೃತಿಗೆ ಹಾನಿಕಾರಕ ಎಂದು ನಿಷೇಧ ಮಾಡುವ ಬಗ್ಗೆ ಹೋರಾಟ ನಡೆಯುತ್ತಿದೆ.
ಈ ಕಳೆನಾಶಕಗಳನ್ನು ಯುರೋಪ್ ದೇಶಗಳಾದ France, Germany, Italy, Netherland, Portugal, Scotland ಹಾಗೂ ಇತರ ಕೆಲವು ದೇಶಗಳಲ್ಲಿ ನಿರ್ಬಂಧಿಸಲಾಗಿದೆ. ಏಷ್ಯಾದ ಅರಬ್ ದೇಶಗಳು, ಪಕ್ಕದ ಶ್ರೀಲಂಕಾ, ಥೈಲ್ಯಾಂಡ್ ದೇಶಗಳಲ್ಲೂ ಹಾಗೂ ಇನ್ನಿತರ ಪ್ರಮುಖ ದೇಶಗಳು ನಿರ್ಬಂಧಿಸಿವೆ. WHOನ International Agency for Research on Cancer ಸಂಭಾವ್ಯ ಕ್ಯಾನ್ಸರ್ ಜನಕ ಎಂದು ವರ್ಗೀಕರಿಸಿರುವುದು ಕೆಲವು ಸ್ಥಳಗಳಲ್ಲಿ ಹೆಚ್ಚಿದ ನಿಷೇಧಗಳಿಗೆ ಕಾರಣವಾಗಿದೆ. ಸಂಪೂರ್ಣ ನಿಷೇಧವಿಲ್ಲದ ದೇಶಗಳಲ್ಲಿಯೂ ಸಹ ಪ್ರತ್ಯೇಕ ರಾಜ್ಯಗಳು, ಪ್ರಾಂತ್ಯಗಳು ಅಥವಾ ನಗರಗಳು ತಮ್ಮದೇ ಆದ ನಿರ್ಬಂಧಗಳನ್ನು ಹೊಂದಿವೆ.
ಭಾರತದ ಕೇರಳ ಮತ್ತು ಪಂಜಾಬ್ನಲ್ಲಿ ಈಗಾಗಲೇ ನಿಷೇಧ ಮಾಡಲಾಗಿದೆ. ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ಕಂಪನಿಗಳ ಕಳೆನಾಶಕಗಳು ಇಂದು ಮಾರುಕಟ್ಟೆಯಲ್ಲಿ ದೊರೆಯುತ್ತದೆ. 25 ವರ್ಷಗಳಿಂದ ಕೀಟನಾಶಕಗಳ ಬಳಕೆಯಿಂದ ಹಾನಿಯಾದುದಕ್ಕಿಂತ 5 ವರ್ಷಗಳಲ್ಲಿ ಕಳೆನಾಶಕದಿಂದ ಹೆಚ್ಚು ಹಾನಿಯುಂಟಾಗಿದೆ. ಪರಿಣಾಮಗಳಲ್ಲಿ ಮನುಷ್ಯನ ಆರೋಗ್ಯದ ಮೇಲೆ ನೇರ ದುಷ್ಪರಿಣಾಮ ಮತ್ತು ಭವಿಷ್ಯದಲ್ಲಿ ಹುಟ್ಟುವ ಮಕ್ಕಳಿಗೂ ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಹಸು, ಕೋಳಿ, ಸಾಕುಪ್ರಾಣಿಗಳು, ಜಲಚರಗಳು ಹಾಗೂ ವನ್ಯಜೀವಿ ಪ್ರಾಣಿ ಪಕ್ಷಿಗಳ ಮೇಲೂ ನೇರ ಪರಿಣಾಮ ಮತ್ತು ಅದನ್ನು ಬಳಸುವ ಮನುಷ್ಯರಿಗೂ ಪರೋಕ್ಷ ಸಮಸ್ಯೆಗಳಾಗುತ್ತವೆ. ಕಳೆನಾಶಕವು ವಿಭಜನೆ ಆಗದೆ ಉಳಿಯುವುದರಿಂದ ಮಣ್ಣಿನ ಫಲವತ್ತತೆ ನಾಶ, ಸಸ್ಯಗಳ ಬೆಳವಣಿಗೆ ಕುಂಠಿತ, ಜೀವಿತಾವಧಿ ಕಡಿತ, ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಹೆಚ್ಚಿನ ಹಾನಿಯುಂಟು ಮಾಡುವ ಕೀಟನಾಶಕ ಬಳಕೆ ಮಾಡುವ ಪರಿಣಾಮ ಬರಬಹುದು. ಕಾಲಕ್ರಮೇಣ ಮಣ್ಣು ಫಲವತ್ತತೆಯನ್ನು ಕಳೆದುಕೊಂಡು ಬಂಜರು ಭೂಮಿಯಾಗಬಹುದು. ಹಾಗೆಯೇ ಸೂಕ್ಷ್ಮಾಣು ಜೀವಿಗಳಿಗೆ ಹಾಗೂ ರೈತ ಮಿತ್ರ ಜೀವಿಗಳಿಗೆ ತೀವ್ರತರನಾದ ಹಾನಿಯುಂಟು ಮಾಡುತ್ತದೆ. ಪರ್ಯಾಯ ವ್ಯವಸ್ಥೆ ಮತ್ತು ಅನುಕೂಲಗಳನ್ನು ನೋಡುವುದಾದರೆ ಸಾವಯವ ಕಳೆನಾಶಕ, ಎಕ್ಕ ಮತ್ತು ಗೋಮೂತ್ರದ ಮಿಶ್ರಣಗಳನ್ನು ಬಳಸಬಹುದು. ಹಳೆಯ ಕಳೆ ಕೊಚ್ಚುವ ಯಂತ್ರಗಳನ್ನು ಬಳಸುವುದರಿಂದ ಸಸ್ಯಗಳಿಗೆ ಗೊಬ್ಬರ ಆಗುವುದರ ಜೊತೆಗೆ ಬಹು ಉಪಯೋಗವಿದೆ. ಕಳೆನಾಶಕದಿಂದ ಆಗುವ ಹಾನಿಯ ವೆಚ್ಚಕ್ಕಿಂತ ಹಳೆಯ ಪದ್ಧತಿಯೇ ಹೆಚ್ಚು ಲಾಭದಾಯಕ. ಸರ್ಕಾರದ ಕೃಷಿ ವಿಶ್ವವಿದ್ಯಾನಿಲಯಗಳ ಕಳೆ ನಿಯಂತ್ರಣ ವಿಭಾಗಗಳ ವಿಜ್ಞಾನಿಗಳಿಂದ ಜಾಗೃತಿ ಕಾರ್ಯಕ್ರಮ ನಡೆಯುತ್ತಿದೆ. ಕಳೆನಾಶಕವನ್ನು ಬಳಸದೇ ಇರೋಣ, ಪ್ರಕೃತಿ ಮತ್ತು ಭವಿಷ್ಯವನ್ನು ಸಂರಕ್ಷಿಸೋಣ. ಸಮಗ್ರ ಕೃಷಿ ಸಂಬಂಧಿ ಸೇವೆಗಳಿಗೆ Salaga Krishi ಕಾರ್ಯೋನ್ಮುಖವಾಗಿದೆ. ಹೆಚ್ಚಿನ ಸೌಲಭ್ಯಗಳು ಸದ್ಯದಲ್ಲೇ ತೆರೆಗೆ ಬರಲಿದೆ. ಧನ್ಯವಾದ.